ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅನ್ಕೊಂತೀನಿ. ನೋಡ್ರಿ ನಮ್ಮ ಅಚ್ಚು ಆಗ ಬಂದಿ ಗುಂಡಿ. ಹಾಂ, ಸೌತೆಕಾಯಿ ತೊಗೊಂಬಂದಿನಿ, ಅದಕ್ಕೆ ಬಂದ ನಾನು ಸೌತೆಕಾಯಿ ಕೊಡ್ತಾ ಅಂತೇಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಅವಾಗ ನನ್ನ ವೀಡಿಯೋ ನೋಡ್ಬೋದು. ಈಗ ಅಡಿಗೆ ಮನೆ ಆಗದ, ನೀ ಅಡಿಗೆ ಮಾಡಕತ್ತೀನಿ ನೋಡ್ರಿ. ಹಬ್ಬ ಅಂತೂ ಮಾಡಲಿಲ್ಲ ನಾವು, ಯುಗಾದಿ ಹಬ್ಬ. ಹಂಗಾಗಿ ಮಲ್ಲಯ್ಯಗೂ ಬಂದಿದ್ದಲ್ಲ, ಮಲ್ಲಯ್ಯನ ಪೂಜೆ ಮಾಡಿದ್ರಾಯ್ತು ಅಂಥೇಳಿ ಹೋಳಿಗೆ ಎಲ್ಲ ಮಾಡೋಕೆ ರೆಡಿ ಮಾಡೀನಿ. ಸಂಡಿಗೆ ಕರಿಯಾಕ ಸಂಡಿಗೆ ಕರ್ದೀನಿ, ಮತ್ತು ಹೂರ್ಣ ಮತ್ತು ಇಲ್ಲೆಲ್ಲ ಹಿಟ್ಟು ನೆನೆಕಿನಿ. ಸಂಡಿಗೆ ಕರೆದು ಹೋಳಿಗೆ ಮಾಡಬೇಕು ಅಷ್ಟೇ. ಅನ್ನ ಸಾರು ಎಲ್ಲ ಆಗಿರೋ ಕೆಲಸ. ಜಲ್ದಿ ಅಡುಗೆ ಮಾಡ್ತೀನಿ ನೋಡಿ. ಕೊಟ್ಟಿಲ್ಲ ಅಂತ ಅದನ್ನ ತೆಗೆದಾಕತ್ತಾನೆ. ಹೇಟ ಮಗನ, ಹೇಟ್ ಗೊತ್ತಾ, ಬರೀ ಕೆಲಸ ಮಾಡ್ತಿ, ಆಮೇಲೆ ಕೊಡ್ತೀನಿ. ಶಾನೆ ಗುಂಡಿ ಸಿಟ್ಟಾಗ್ಬಿಡ್ತು, ಸಿಟ್ಟಾಗ್ಬಿಟ್ಟು ಗುಂಡಾಣಿ ಕೊಡ್ತೀನಿ ಬಾ, ಬಾ ಚು ಕೊಡ್ತೀನಿ ಬಾ ಕಣ. ಸಿಟ್ಟಾಗ್ಬಿಟ್ಟು ಕೊಟ್ಟಿಲ್ಲ ಅಂತ. ಹೌದು, ಅಯ್ಯೋ ಬಂಗಾರಿ ಬಾ, ಕೊಡ್ತೀನಿ ಬಾರ, ಬಾ ಕೊಡ್ತೀನಿ ಬಾ, ಬಾರ. ಎಲ್ಲಿ ಇರ್ತೀನೋ ನೆನಪೇ ಇರಲ್ಲ ನಿಮಗೆ. ಎಣ್ಣೆ ಕಾಯಕ್ಕಿಟ್ಟಿದ್ದೆ ಅವಾಗಲೇ, ಅಂಗಡಿಗೆ ಬಂದರು ಮಗನವರು ಹೊರಗಡೆ ಹೋಗ್ಬಿಟ್ರು, ಹಂಗಾಗಿ ಮತ್ತೆ ಬಂದ್ ಮಾಡಿ ಹೋದೆ. ಬಾ ಗುಂಡಿ, ಗುಂಡು ಸಿಟ್ಟಾಗ್ಬಿಟ್ಟಿದ್ದಿಲ್ಲ, ಆಗ ಬಂದ್ರಿ ನೀವು? ಹಾ ಅನ್ನಮ್ಮ ಸೌತೆಕಾಯಿ ಬೇಕಂತ. ಹ್ಞೂ ಗುಂಡ ನಿಂಗೆ ತೊಳೆದು ಕೊಡೋಣ. ಅಷ್ಟು ಮುದ್ದು ಕಣ ನೀನು, ಸಿಟ್ಟಾಗ್ತದಂತ ಸೌತೆಕಾಯಿ ಬೇಕಂತ ಅಚ್ಚಿಗೆ. ಹ್ಞೂ ತಗೊಂಡಿ ಹೊರಗೆ ಹೋಗ್ಬಿಡು, ಹೊರಗೆ ಹೋಗ್ಬಿಡಮ್ಮ. ಇದು ಕೋಸಂಬರಿ ಮಾಡಕ್ಕೆ ತಗೊಂಡಿದ್ದು. ಹಂಗೆ ಲೇಟ್ ಆಗಿದೆ ಇವತ್ತು, ಲೇಟಾಗಿ 6 ಗಂಟೆ ಆಗಿದೆ ಅವಾಗ ಇದ್ದೀನಿ. ಹಂಗಾಗಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಿಸಿಲಾಗತ್ತೆ, ಊಟನೂ ಆಮೇಲೆ ಬಿಸಿಲಾದ್ಮೇಲೆ ಮಾಡೋಕ್ಕಾಗಲ್ಲ. ಮತ್ತೆ ಬನ್ನಿ, ಮತ್ತೆ ಬನ್ನಿ ಸಾಕುಮ, ಮತ್ತೆ ಆಮೇಲೆ ತರ ನಿನ್ಗ, ಆಮೇಲೆ ಹೋಗು ಹಂಗ ಹೋಗು ಹೋಗು. ಶಾಣ ಅಂತ ಅಚ್ಚಿ ಅಚ್ಚಿಕೊಂಡು ಶಾಣ ಅಂತ. ಹಾ ಚೊಂಡಿಗೆ ತಿಂದಿದಿ, ಚೊಂಡಿಗೆ ಕುಚ್ಚ ಸೌತೆಕಾಯಿ ತಿಂದು ಮತ್ತೆ ಬಂದ. ಕುಚ್ಚ ಬಂಗಾರ ಕುಚ್ಚ, ಚೊಂಡಿಗೆ ಹೋಗ್ತೀನಿ ನಾನು ಕೊಡ್ತೀನಿ. ಕುಚ್ಚ ಗ ಗ ಅದೇ ಅಲ್ಲ, ನಾನು ಕುಂದ್ರಬೇಕು, ಸುಮ್ಮನೆ ಕುಚ್ಚಬೇಕು.
ಅಲ್ಲಿ ಏನಿಲ್ಲ, ಅಲ್ಲಿ ಯಾಕೆ ಹೋತಿ? ಹೋಗು, ಹೊರಗೆ ಹೋಗ್ಬಿಡು, ಹೋಗು. ಕಡಕಿರ್ಲಿಕ್ಕೆ ಕೆಂಪಾಗ್ಬಿಡ್ತಾವ ಎಣ್ಣೆ ಕಾದ್ಬಿಟ್ರೆ. ಈ ಸಂಡಿಗೆ ಬಂದು ಹೋದ ವರ್ಷ ಮಾಡಿದ್ವಿ, ಈ ವರ್ಷ ಮಾಡಿಲ್ಲ. ಅದಾವು ನೋಡ್ಬೇಕು. ಎಲ್ಲ ಪುಡಿ ಪುಡಿ ಆಗಿರ್ತಾವ ಸಂಡಿಗೆ, ಹಂಗಾಗಿ ಅದಾವ ಜಗ್ಗದಾವು. ಹೋಳಿಗೆ ಮಾಡತ್ತೀನಿ ನಾನು. ಅಷ್ಟು ಪರ್ಫೆಕ್ಟ್ ಅಂತ ಬರಲ್ಲ, ಟ್ರೈ ಮಾಡ್ತೀನಿ, ಕಲಿಬೇಕಂತಾನೆ.
ಇಲ್ಲಿ ನೋಡ್ರಿ, ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ನನಗೆ ಬರ್ತಾ ಇರಲಿಲ್ಲ ಮೊದಲೆಲ್ಲ. ಅಂದರೆ ಹೂರಣ ಒಂದು ಕಡೆ, ಮತ್ತು ಇದೇನಂತಾರೆ ಕಣ್ಕ ಒಂದು ಕಡೆ ಆಗ್ತಿದ್ವು. ಈ ಸಲ ಅಂದರೆ ಮಸ್ತ್ ಅಂದ್ರೆ ಮಸ್ತ್ ಬಂದು ನೋಡ್ರಿ. ಯಾವುದು ನನ್ನ ಕೈಯಲ್ಲಿ ಮಾಡೋದಾಗಲ್ಲ ಅಂತ ಅನ್ಕೋಬಾರ್ದು, ಟ್ರೈ ಮಾಡ್ಕೊತಿರ್ಬೇಕು. ಹಂಗಾಗಿ ನಾನು ಜಾಸ್ತಿ ಕಡುಬು ಮಾಡ್ತಾಯಿದ್ದೆ. ಹೋಳ್ಗೆ ಏನಾದರೂ ಮಾಡಿ ನಾನು ಚೆನ್ನಾಗಿ ಮಾಡಬೇಕು ಅನ್ನೋ ಇದರಿಂದ ಇವು ಇತ್ತೀಚೆಗೆ ಜಾಸ್ತಿ ಅಂದರೆ ಹಬ್ಬದಲ್ಲಿ ಹೋಳ್ಗೆ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬಂದು ನೋಡಿರಿ ಹೋಳ್ಗೆ, ನೋಡ್ತಾ ಇರ್ಬೋದು. ಅಂದರೆ ನಾವು ಹೋಳ್ಗೆ ಮಾಡ್ತೀವಿ ಅಂದರೆ ಬೇಳೆ ಹಾಕ್ತೀವಲ್ಲ ನಾವು ಕುದಿಯೋಕ್ಕೆ, ಆವಾಗಲೇ ಕಣಕ ಅಂದರೆ ಮೈದಾ ಹಿಟ್ಟು ಕೂಡ ನೆನೆ ಇಟ್ಟರೆ ಮಸ್ತ್ ಅಂದರೆ ಮಸ್ತ್ ಬರ್ತಾವೆ, ನೆನೀತದ ಹಿಟ್ಟು. ಇಲ್ಲಿ ನೋಡ್ರಿ, ನಾನು ಶ್ರೀಶೈಲಿಂದ ಏನೆಲ್ಲ ತೊಗೊಂಡು ಬಂದೀನಿ ಅವನ್ನ ಪೂಜಾಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಅರ್ಜುನಿಗೆ ಒಂದು 3 ಗೊಂಬೆ ತೊಗೊಂಡು ಬಂದಿದ್ದೆ. ಹಾಗೆ ಇಷ್ಟೇ ನಾನು ತೊಗೊಂಡು ಬಂದಿದ್ದೆ, ಏನು ಭಾಳ ತೊಗೊಂಡು ಬಂದಿಲ್ಲ. ಅವನ್ನೆಲ್ಲ ಇಟ್ಟು ಕಳಸ ಎಲ್ಲ ಇಡಬೇಕು. ಪೂಜೆಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೈವೇದ್ಯ ಕೂಡ ರೆಡಿ ಮಾಡಿದ್ದೀನಿ. ಇನ್ನೇನು ಕಳಸ ಎಲ್ಲ ಇಟ್ಟು ಪೂಜೆ ಮಾಡೋದಷ್ಟೇ. ಹಾಗೆ ನಾನು ಅಡುಗೆ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಹೋಳಿಗೆ ಸಂಡಿಗೆ ಸ್ವಲ್ಪನೇ ಹೋಳಿಗೆ ಮಾಡಿದ್ದೀನಿ, ಯಾಕಂದರೆ ಹೋಳಿಗೆ ಬಿಸಿವು ತಿಂದ್ರೇ ಟೇಸ್ಟ್ ಅನಿಸ್ತದೆ. ಹಂಗಾಗಿ ಹೋಳಿಗೆ ಮಾಡಿದ್ದೀನಿ, ಸಂಡಿಗೆ ಕರ್ದೀನಿ, ಮತ್ತು ಕೋಸಂಬರಿ, ಇನ್ನೂ ಈರುಳ್ಳಿ ಮತ್ತು ಸೌತೆಕಾಯಿ ಮಿಕ್ಸ್ ಮಾಡಿಲ್ಲ, ಅಷ್ಟೇ ಹಾಕಿದ್ದೀನಿ. ಯಾಕಂದರೆ ನೀರು ಹೊಡೆದು ಬಿಡ್ತದೆ ಅಂತೇಳಿ. ಬೇಕಂದಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಹಾಗೆ ಕಟ್ಟಿನ ಸಾರು, ಹೋಳಿಗೆ ಮಾಡಿದ ಮೇಲೆ ಕಟ್ಟಿನ ಸಾರು ಮಾಡಲೇಬೇಕು.
ಆವಾಗಲೇ ಒಂದು ಹಬ್ಬಕ್ಕೆ ಇದು ಅನಿಸ್ತದೆ, ಕಳೆ ಅನಿಸ್ತದೆ. ಯಾಕಂದರೆ ಕಟ್ಟಿನ ಸಾರು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಹಾಗೆ ಸೌತೆಕಾಯಿ ಪಲ್ಯ ಮಾಡಿದ್ದೀನಿ. ಇದು ನೋಡಿರಿ ಕಟ್ಟಿನ ಸಾರು. ಮತ್ತು ಇದ್ರ ಜೊತೆಗೆ ತುಪ್ಪ, ಹಾಗೆ ಊಟ ಕೂಡ ರೆಡಿ ಮಾಡಿದ್ದೀನಿ ನಾನು. ಪೂಜೆ ಮುಗಿಸ್ಬಿಟ್ಟು ಊಟ ಮಾಡಿದ್ರಾಯ್ತಂತ, ಯಾಕಂದರೆ ಟೈಮ್ ಕೂಡ ಆವಾಗಲೇ 10 ಗಂಟೆ ಆಗಿತ್ತು. ಹಂಗಾಗಿ ನೋಡಿರಿ ಇಷ್ಟು ನಾನು ಹಬ್ಬದ ಅಡುಗೆ. ಉಗಾದಿ ಹಬ್ಬ ಅಂತೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಪೂಜೆ ಮಾಡೋ ದಿನ ಆದರೂ ಹೋಳಿಗೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಯಾಕಂದರೆ ಅವಾಗ ಕೂಡ ಆರಾಮಿದ್ದಿಲ್ಲ ಮನೆಯವ್ರಿಗೆ, ಇವಾಗ ಆರಾಮಾಗಿದ್ದಾರೆ. ಹಂಗಾಗಿ ಇಬ್ಬರು ಕುಂತು ಹೋಳಿಗೆ ಊಟ ಮಾಡಿದ್ರಾಯ್ತು ಅಂತೇಳಿ ಹೋಳಿಗೆ ಮಾಡಿದ್ದೀನಿ ನೋಡಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ.